ಜನರ ಆರೋಗ್ಯ ಕಾಪಾಡಬೇಕಾಗಿದ್ದಂತಹ ವೈದ್ಯರಿಗೆ ಕಾಲರ್ ಅಟ್ಯಾಕ್ ಆಗಿರುವಂತದ್ದು. ಕಾಲರ ಇನ್ನು ಒಂದಲ್ಲ ಹತ್ತಲ್ಲ, ನಲವತ್ತೇಳು ವೈದ್ಯರಲ್ಲಿ ಕಾಲರ ಕಾಣಿಸಿಕೊಂಡಿದೆ. ವಿಶೇಷ ವಾರ್ಡ್ನಲ್ಲಿ ನಲವತ್ಮೂರು ಜನ, ಐಸಿಯುನಲ್ಲಿ ನಾಲ್ವರಿಗೆ ಟ್ರೀಟ್ಮೆಂಟ್ ಅನ್ನ ನೀಡಲಾಗ್ತಾ ಇದೆ. ವೈದ್ಯಕೀಯ ಶಿಕ್ಷಣ ಇಲಾಖೆಯ ನಿರ್ಲಕ್ಷ್ಯದಿಂದ ವೈದ್ಯರ ಆರೋಗ್ಯಕ್ಕೆ ಕುತ್ತಾಗಿದೆ ನೋಡಿ. ಏನೋ ಹಾಸ್ಟೆಲ್ ಅವ್ಯವಸ್ಥೆಯ ಬಗ್ಗೆ ತಿಳಿದ್ರೂ ಕೂಡ don't care ಅಂತ ಇದ್ದಾರೆ. ವಿಕ್ಟೋರಿಯಾ ಆಸ್ಪತ್ರೆಯ ಆಡಳಿತ ಹಾಗೂ ವೈದ್ಯಕೀಯ ಶಿಕ್ಷಣ ಇಲಾಖೆ ನಿರ್ಲಕ್ಷ್ಯವನ್ನ ತೋರಿಸ್ತಾ ಇದೆ. ಇನ್ನು ಹಾಸ್ಟೆಲ್ನಲ್ಲಿ ಗಬ್ಬು ನಾರ್ತಾ ಇದೆ ಶೌಚಾಲಯ, ಕೊಳಚೆ ನೀರು ನಿಂತುಕೊಂಡು ಬಹಳಷ್ಟು ಅವ್ಯವಸ್ಥೆಯನ್ನ ಇರುವಂತದ್ದು ಈ ಒಂದು ಹಾಸ್ಟೆಲ್ನಲ್ಲಿ. ಅವ್ಯವಸ್ಥೆಯ ಕುರಿತಾಗಿ ಹಲವು ಬಾರಿ ಆಡಳಿತಕ್ಕೆ ಮನವಿಯನ್ನ ಕೂಡ ಮಾಡಿದ್ದಾರೆ ವೈದ್ಯರು, ಸರಿಪಡಿಸುವಂತಹ ಕಾರ್ಯ ಆಗ್ಲಿ ಅಂತೇಳಿ. ಆದ್ರೂ ಕೂಡ ನಿರ್ಲಕ್ಷ್ಯವನ್ನ ವಹಿಸ್ತಾ ಇದ್ದಾರೆ. ಯಾವುದೇ ಕ್ರಮವನ್ನ ವಹಿಸದ ಕಾರಣವಾಗಿ ಹಾಸ್ಟೆಲ್ನಲ್ಲಿ ಕಾಲರಾ ಔಟ್ ಬ್ರೇಕ್ ಆಗಿರುವಂಥದ್ದು. ವಿಕ್ಟೋರಿಯಾ ಆಸ್ಪತ್ರೆಯ ಹೆಚ್ ಬ್ಲಾಕ್ ನಲ್ಲಿ ಅಡ್ಮಿಟ್ ಆಗಿದ್ದಾರೆ ವೈದ್ಯರೇ, ಅಡ್ಮಿಟ್ ಆಗಿದ್ದಾರೆ ನೋಡಿ ಆಸ್ಪತ್ರೆಯಲ್ಲಿ. ಈಗಾಗಲೇ ರಾಜಧಾನಿಯಲ್ಲಿ ಕಾಲರಾ ಕಾಣಿಸ್ಕೊಳ್ತಾ ಇದೆ. ಬಹಳಷ್ಟು ಜಾಗೃತೆಯಿಂದ ಇರಬೇಕಾಗತ್ತೆ ಎಲ್ಲರೂ ಕೂಡ. ನೋಡಿ, ವೈದ್ಯರೇ ಮಲಗ್ಬಿಟ್ಟಿದ್ದಾರೆ ಕಾಲರಾದಿಂದಾಗಿ. ಇನ್ನು ಕಾಲರ ತಡೆಗೆ ಚಿಕಿತ್ಸೆಯನ್ನು ಕೊಡಬೇಕಾಗಿದ್ದಂತಹ ವೈದ್ಯರಿಗೆ ಕಾಡ್ತಾ ಇದೆ ಕಾಲರಾ. ಸದ್ಯ ಎಲ್ಲ ನಲವತ್ತೇಳು ಮಂದಿಯ ಆರೋಗ್ಯ ಸ್ಥಿತಿ ಸ್ಥಿರವಾಗಿದೆ. ವಿಕ್ಟೋರಿಯಾ ಆಸ್ಪತ್ರೆಯ ವೈದ್ಯಾಧಿಕಾರಿಗಳಿಂದ ಮಾಹಿತಿ ಲಭ್ಯವಾಗಿದೆ. ನೋಡಿ, ಜನರ ಆರೋಗ್ಯವನ್ನ ಕಾಪಾಡಬೇಕಾಗಿದ್ದಂತಹ ವೈದ್ಯರಿಗೆ ಕಾಲರಾ ಅಟ್ಯಾಕ್ ಆಗಿರುವಂತದ್ದು ಒಂದಲ್ಲ ಹತ್ತಲ್ಲ, ನಲವತ್ತೇಳು ವೈದ್ಯರಲ್ಲಿ ಈ ಒಂದು ಕಾಲರಾ ಕಾಣಿಸಿಕೊಂಡಿದೆ. ಅವರೇ ಅಡ್ಮಿಟ್ ಆಗಿದ್ದಾರೆ ನೋಡಿ ಆಸ್ಪತ್ರೆಯಲ್ಲಿ. ವಿಶೇಷ ವಾರ್ಡ್ನಲ್ಲಿ ನಲವತ್ಮೂರು ಜನ, ಐಸಿಯುನಲ್ಲಿ ನಾಲ್ವರಿಗೆ ಟ್ರೀಟ್ಮೆಂಟ್ ಅನ್ನ ಕೂಡ ನೀಡಲಾಗ್ತಾ ಇದೆ. ವೈದ್ಯಕೀಯ ಶಿಕ್ಷಣ ಇಲಾಖೆಯ ನಿರ್ಲಕ್ಷ್ಯದಿಂದಾಗಿ ಪಾಪ ವೈದ್ಯರಿಗೆ ಇನ್ನು ಆರೋಗ್ಯಕ್ಕೆ ಕುತ್ತಾಗಿರುವಂತದ್ದು. ವಿಕ್ಟೋರಿಯಾ ಆಸ್ಪತ್ರೆಯ ಆಡಳಿತ ಜೊತೆಗೆ ವೈದ್ಯಕೀಯ ಶಿಕ್ಷಣ ಇಲಾಖೆ ನಿರ್ಲಕ್ಷ್ಯವನ್ನ ವಹಿಸ್ತಾ ಇದೆ. ಹಾಸ್ಟೆಲ್ನಲ್ಲಿ ಗಬ್ಬು ನಾರ್ತಾ ಇರುವಂತದ್ದು, ಶೌಚಾಲಯ ಸಿಂಕ್ಗಳೆಲ್ಲ ನೋಡಿ ಎಷ್ಟರ ಮಟ್ಟಿಗೆ ಇರುವಂತದ್ದು ಅಂತ ಹೇಳಿ ಕ್ಲೀನ್ ಆಗಿ ಎಲ್ಲವನ್ನು ಕೂಡ ಮೇಂಟೈನ್ ಮಾಡಬೇಕು. ಅದರಲ್ಲೂ ಕೂಡ ಆಸ್ಪತ್ರೆ ಅಂದ್ರೆ ಎಷ್ಟು ನೀಟ್ ಆಗಿರ್ಬೇಕು. ಬಹಳಷ್ಟು ಪೇಷಂಟ್ಸ್ಗಳು ಬರ್ತಾರೆ, ಹಾಸ್ಟೆಲ್ ವಿದ್ಯಾರ್ಥಿಗಳಿರ್ಬೋದು, ಎಲ್ಲ ಒಂದ್ ರೀತಿಯಾಗಿ ನಿರ್ಲಕ್ಷ್ಯವನ್ನ ವಹಿಸ್ಬಿಟ್ಟಿದ್ದಾರಾ. ಆ ಒಂದು ಕಾರಣವಾಗಿ ಇವೆಲ್ಲವೂ ಕೂಡ ಆಗ್ತಾ ಇರುವಂತದ್ದು. ಅದರಲ್ಲೂ ಕೂಡ ವೈದ್ಯರ ಆರೋಗ್ಯಕ್ಕೆ ಕುತ್ತಾಗ್ತಾ ಇರುವಂತದ್ದು, ಶೌಚಾಲಯ ಇವೆಲ್ಲವನ್ನೂ ಕೂಡ ಯಾವುದೇ ಇರಲಿ, ಯಾವುದೇ ಥಿಂಗ್ಸ್ ಇರಲಿ, ಎಲ್ಲವನ್ನೂ ಕೂಡ ನೀಟಾಗಿ ಮೇಂಟೈನ್ ಮಾಡಬೇಕಾಗತ್ತೆ. ಸೊ ನೋಡಿ, ಗಬ್ಬು ನಾರ್ತಾ ಇರೋದ್ರಿಂದಾಗಿ ಪಾಪ ವೈದ್ಯರು ಬಹಳಷ್ಟು ಸಮಸ್ಯೆಗಳನ್ನ ಈಗಾಗಲೇ ಎದುರಿಸ್ತಾ ಇರುವಂತದ್ದು.